ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the trending topic index two thousand twenty four, ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗಿನ ಎಲ್ಲ ಪ್ರಮುಖವಾದ ಜಾಗತಿಕ ಸೂಚಕಾಂಕಗಳು index two thousand twenty four ನೋಡ್ತೀವಿ. ಸ್ನೇಹಿತರೆ, ವಿಡಿಯೋವನ್ನು ಪ್ರಾರಂಭ ಮಾಡುವ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಮೊದಲ ಪ್ರಶ್ನೆ ಇರ್ತಿದೆ, ವಿಶ್ವ ಹಸಿವು ಸೂಚಕಾಂಕ World Hunger Index, World Hunger Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನೂರ ಐದನೇ ಸ್ಥಾನದಲ್ಲಿದೆ. Option C is the right answer. So ಈ ಹಂಗರ್ ಇಂಡೆಕ್ಸ್ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ಜಾರಿಯಾದಂಥ ಹಂಗರ್ ಇಂಡೆಕ್ಸ್ ಹತ್ತೊಂಬತ್ತನೇ ಎಡಿಷನ್ ಆಗಿದೆ ಮತ್ತು ಈ ಹಂಗರ್ ಇಂಡೆಕ್ಸ್ನಲ್ಲಿ ಒಟ್ಟು ನೂರ ಇಪ್ಪತ್ತೇಳು ದೇಶಗಳು ಭಾಗಿಯಾಗಿದ್ವು. ಹಂಗರ್ ಇಂಡೆಕ್ಸ್ ರಿಪೋರ್ಟ್ನಲ್ಲಿ ಒಳಗೊಂಡಂಥ ದೇಶಗಳ ಸಂಖ್ಯೆ ನೂರ ಇಪ್ಪತ್ತೇಳು. ಹಂಗರ್ ಇಂಡೆಕ್ಸ್ನಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಚೀನಾ. ಚೀನಾದಲ್ಲಿ ಅತ್ಯಂತ ಕಡಿಮೆ ಹಸಿವು ಇದೆ, ಹಸಿವಿನ ಒಂದು ಮಟ್ಟ ಇದೆ. ಇನ್ನು ಎರಡನೇ ಸ್ಥಾನದಲ್ಲಿ U A E, United Arab Emirates second ಪ್ಲೇಸಲ್ಲಿದೆ. ಇನ್ನು ಇದನ್ನು ಜಾರಿ ಮಾಡೋದು Concern Worldwide and Welt Hungry Hunger Hilfe ಅಂತೇಳಿ ಇದನ್ನು ಜಾರಿ ಮಾಡುತ್ತೆ. ವಿಶ್ವ ಹಸಿವು ಸೂಚಕಾಂಕದ ಬಗ್ಗೆ ಒನ್ ಆಫ್ the important ಅಂಶ ಇದೆ. ಏನು ಕೇಳಿದ್ರೆ ವಿಶ್ವ ಹಸಿವು ದಿನ, ವರ್ಲ್ಡ್ ಹಂಗರ್ ಡೇ ಯಾವಾಗ ಆಚರಣೆ ಮಾಡಲಾಗುತ್ತೆ ಕೇಳಿದ್ರೆ ಮೇ ಮೂರನೇ ತಾರೀಕು, ಮೇ ಮೂರು ನೆನಪಿರಲಿ. ಸೊ ಭಾರತ ಇದರಲ್ಲಿ ನೂರ ಐದನೇ ಸ್ಥಾನದಲ್ಲಿದೆ. World Press Freedom Index, World Press Freedom Index two thousand twenty ಫೋರಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಇದರಲ್ಲಿ ಭಾರತ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಅತ್ಯಂತ ಹೆಚ್ಚು ಪತ್ರಿಕಾ ಸ್ವಾತಂತ್ರ್ಯ ಇರುವಂತಹ ದೇಶ ಯಾವುದು ಕೇಳಿದ್ರೆ ನಾರ್ವೆ. ಸೊ ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್, ಹಾಗೆಯೇ ಮೂರನೇ ಸ್ಥಾನದಲ್ಲಿ ಸ್ವೀಡನ್ ಇದೆ, ಸ್ವೀಡನ್. ಹಾಗಾದರೆ ಅತಿ ಕಡಿಮೆ ಪತ್ರಿಕಾ ಸ್ವಾತಂತ್ರ್ಯ ಇರುವ ದೇಶ ಅಥವಾ ಕೊನೆಯ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ನಲ್ಲಿ ಲಾಸ್ಟ್ ಪ್ಲೇಸಲ್ಲಿ ಇರೋದು ಯಾವುದು ಕೇಳಿದ್ರೆ ಡರೇಟ್ರಿಯಾ, ಡರೇಟ್ರಿಯಾ. ಸೊ ಭಾರತ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇದ್ರ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಜಾರಿ ಮಾಡೋದು ಯಾವುದು ಅಂತೇಳಿ ವಿತೌಟ್ ಬಾರ್ಡರ್ಸ್ ಎನ್ನುವಂಥ ಸಂಸ್ಥೆ, ವಿತೌಟ್ ಬಾರ್ಡರ್ಸ್ ಎನ್ನುವಂಥ ಸಂಸ್ಥೆ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಅನ್ನ ಜಾರಿ ಮಾಡುತ್ತೆ.
Sustainable Trade Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? Sustainable Trade Index two thousand twenty four ಇದರಲ್ಲಿ ಭಾರತ ಸ್ಥಾನ ಇಪ್ಪತ್ತ್ಮೂರನೇ ಸ್ಥಾನದಲ್ಲಿದೆ Bharat. Option is the right answer. ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು, ಫಸ್ಟ್ ಪ್ಲೇಸಲ್ಲಿರೋದು ಯಾವುದು ಕೇಳಿದ್ರೆ ನ್ಯೂಜಿಲ್ಯಾಂಡ್. ಎರಡನೇ ಸ್ಥಾನದಲ್ಲಿರೋದು U K, United Kingdom, England. ಮೂರನೇ ಸ್ಥಾನದಲ್ಲಿರುವಂಥದ್ದು Australia. Forbes most powerful women ಪಟ್ಟಿಯಲ್ಲಿ ಫೋರ್ಬ್ಸ್ ಇದನ್ನ ಜಾರಿ ಮಾಡೋದು. ಈ ಫೋರ್ಬ್ಸ್ನ ಮೋಸ್ಟ್ ಪವರ್ಫುಲ್ ವುಮೆನ್ಸ್ ಈ ಒಂದು ಲಿಸ್ಟಲ್ಲಿ, ಪಟ್ಟಿಯಲ್ಲಿ ಭಾರತದ ನಿರ್ಮಲಾ ಸೀತಾರಾಮನ್ ಇವರ ಸ್ಥಾನ ಏನು? ಸರಿ ಉತ್ತರ, ಇವರು ಇಪ್ಪತ್ತೆಂಟನೇ ಸ್ಥಾನದಲ್ಲಿದ್ದಾರೆ. ಭಾರತದ ವಿತ್ತ ಸಚಿವೆ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇಪ್ಪತ್ತೆಂಟನೇ ಸ್ಥಾನದಲ್ಲಿದೆ ಸ್ಥಾನದಲ್ಲಿದ್ದಾರೆ. ಇನ್ನು ಈ ಪಟ್ಟಿಯಲ್ಲಿ ಭಾಗಿಯಾದಂಥ, ಒಳಗೊಂಡಂಥ ಮತ್ತಿಬ್ಬರು ಭಾರತೀಯರು ಯಾರು ಕೇಳಿದ್ರೆ ರೋಶನಿ ನಾಯರ್. ರೋಶನಿ ನಾಯರ್ ಇವರು ಹೆಚ್ ಸಿ ಎಲ್ನ ಚೀಫ್ ಆಗಿದ್ದಾರೆ. ಇವರು ಎಂಬತ್ತೊಂದನೇ ರ್ಯಾಂಕಲ್ಲಿದ್ದಾರೆ. ಇನ್ನು ಬಯೋಕಾನ್ ಮುಖ್ಯಸ್ಥೆ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಕಿರಣ್ ಮಜುಮ್ದಾರ್ ಎಂಬತ್ತೆರಡನೇ ಸ್ಥಾನದಲ್ಲಿ ಇದ್ದಾರೆ. ಈ ಅಂಶಗಳು ಕೂಡ ಗೊತ್ತಿರಲಿ. Global Gender Gap Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? Global Gender Gap Index two thousand twenty four ಇದರಲ್ಲಿ ಭಾರತ ಸ್ಥಾನ ನೂರ ಇಪ್ಪತ್ತೊಂಬತ್ತು. Option A is the right answer. ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇದನ್ನು ಜಾರಿ ಮಾಡೋದು ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. World Economic Forum W E F ಇದನ್ನು ಜಾರಿ ಮಾಡುತ್ತೆ. ವರ್ಲ್ಡ್ ಎಕನಾಮಿಕ್ ಫೋರಮ್ ಇದನ್ನು ಜಾರಿ ಮಾಡುತ್ತೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳಿದ್ರೆ ಐಸ್ಲ್ಯಾಂಡ್. ಹಾಗೆಯೇ ಸೆಕೆಂಡ್ ಪ್ಲೇಸಲ್ಲಿರುವ ದೇಶ ಫಿನ್ಲ್ಯಾಂಡ್ ಮತ್ತು ಮೂರನೇ ಸ್ಥಾನದಲ್ಲಿರುವ, ಥರ್ಡ್ ಪ್ಲೇಸಲ್ಲಿರುವಂಥ ದೇಶ ಯಾವುದು ಕೇಳಿದ್ರೆ ನಾರ್ವೆ. ಸೊ ಭಾರತ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಗ್ಲೋಬಲ್ ಇನ್ನೋವೇಷನ್ ಇಂಡೆಕ್ಸ್ ಅಂದರೆ ಹೊಸ ಹೊಸ ರೀತಿಯ ಅನ್ವೇಷಣೆಗಳನ್ನು ಮಾಡುವಂತಹ ಈ ಒಂದು ಇಂಡೆಕ್ಸ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಸಾಲಿನಲ್ಲಿ ಹೊಸ ಹೊಸ ಅನ್ವೇಷಣೆಗಳು ಹೆಚ್ಚು ಆಗಿರುವಂಥ ಒಂದು ಪಟ್ಟಿ ಇದು. ಸೊ ಇದರಲ್ಲಿ ಭಾರತದ ಸ್ಥಾನ ಏನು? ಸೊ ಭಾರತ ಇದರಲ್ಲಿ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ ಗ್ಲೋಬಲ್ ಇನ್ನೋವೇಷನ್ ಇಂಡೆಕ್ಸ್ನಲ್ಲಿ. ಸೊ ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಯಾವುದು ಕೇಳಿದ್ರೆ ಸ್ವಿಟ್ಜರ್ಲ್ಯಾಂಡ್. ಇದೇನು ಕೇಳಿದ್ರೆ ಈ ನ್ಯೂ ಇನ್ನೋವೇಷನ್ಸ್ಗೆ ಹೆಚ್ಚು ಸಹಕಾರ ಕೊಡುವಂತಹ ಮತ್ತು ಆ ಮೂಲಕ ಹೆಚ್ಚು ಇನ್ನೋವೇಷನ್ಸ್ ಆಗಿರುವಂಥ ದೇಶಗಳ ಪಟ್ಟಿ ಇದು. ಫಸ್ಟ್ ಪ್ಲೇಸಲ್ಲಿ ಸ್ವಿಟ್ಜರ್ಲ್ಯಾಂಡ್ ಇದೆ, ಸೆಕೆಂಡ್ ಪ್ಲೇಸಲ್ಲಿ ಸ್ವೀಡನ್ ಇದೆ, ಹಾಗೆಯೇ ಥರ್ಡ್ ಪ್ಲೇಸಲ್ಲಿ ಯು ಎಸ್ ಎ ಇದೆ. ಕೊನೆಯ ಪ್ಲೇಸಲ್ಲಿ ಇರೋದು ಅಂಗೋಲಾ.
Network Readiness Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? Network Readiness Index two thousand twenty four, so ಇದರಲ್ಲಿ ಭಾರತದ ಸ್ಥಾನ ನಲವತ್ತೊಂಬತ್ತು. ಭಾರತ ನಲವತ್ತೊಂಬತ್ತನೇ ಸ್ಥಾನದಲ್ಲಿದ್ದು ಫಸ್ಟ್ ಪ್ಲೇಸಲ್ಲಿ ಯು ಎಸ್ ಎ ಇದೆ, ಸೆಕೆಂಡ್ ಪ್ಲೇಸಲ್ಲಿ ಸಿಂಗಾಪುರ್ ಇದೆ, ಹಾಗೆಯೇ ಥರ್ಡ್ ಪ್ಲೇಸಲ್ಲಿ ಫಿನ್ಲ್ಯಾಂಡ್ ಇದೆ. Asia Power Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಏಷ್ಯಾ ಪವರ್ ಇಂಡೆಕ್ಸ್, ಸೊ ಇದರಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಏಷ್ಯಾದ ಒಂದು ದೇಶಗಳ ಪಟ್ಟಿಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಇದನ್ನು ಲೋವಿ ಇನ್ಸ್ಟಿಟ್ಯೂಟ್ ಆಸ್ಟ್ರೇಲಿಯಾ ಇದು ಜಾರಿ ಮಾಡುತ್ತೆ. ಆಸ್ಟ್ರೇಲಿಯಾದ ಲೋವಿ ಎನ್ನುವಂಥ ಇನ್ಸ್ಟಿಟ್ಯೂಟ್ ಆಸ್ಟ್ರೇಲಿಯಾದಿದು, ಇದು ಜಾರಿ ಮಾಡುವಂಥದ್ದು ಏಷ್ಯಾ ಪವರ್ ಇಂಡೆಕ್ಸ್ ಅನ್ನ. ಸೊ ಭಾರತ ಮೂರನೇ ಸ್ಥಾನದಲ್ಲಿದೆ. ಸೊ ಮೊದಲ ಸ್ಥಾನದಲ್ಲಿ ಚೀನಾ ಇದೆ, ಯು ಎಸ್ ಎ ಮತ್ತು ಚೀನಾ ಇದೆ. ಆ್ಯಕ್ಚುಲಿ ಏಷ್ಯಾ ಅಂತ ಬರುತ್ತೆ, ಬಟ್ ವರ್ಲ್ಡ್ ವೈಡ್ ನೋಡ್ತಾ ಹೋದರೆ ಯು ಎಸ್ ಎ ಮತ್ತು ಚೀನಾ ಇದೆ. Climate Change Performance Index two thousand twenty five ಇದರಲ್ಲಿ ಭಾರತ ಸ್ಥಾನ ಏನು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಟ್ಟಾರೆ ಗಮನಿಸಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತೇಳಿ ಇದನ್ನ ಜಾರಿ ಮಾಡ್ತಾರೆ. ಸೊ ಇದರಲ್ಲಿ ಭಾರತದ ಸ್ಥಾನ ಹತ್ತನೇ ಸ್ಥಾನದಲ್ಲಿದೆ. ಸೊ ಮೊದಲ ಪ್ಲೇಸಲ್ಲಿರೋದು ಭಾರತ ಹತ್ತನೇ ಸ್ಥಾನದಲ್ಲಿದ್ದರೆ ಫಸ್ಟ್ ಪ್ಲೇಸಲ್ಲಿರೋದು ಯಾವುದು ಕೇಳಿದ್ರೆ ಮೊದಲ ಸ್ಥಾನದಲ್ಲಿರೋದು Denmark. India Skills Report two thousand twenty five ಪ್ರಕಾರ ಭಾರತದ ಯಾವ ರಾಜ್ಯವು ಅಧಿಕ ಉದ್ಯೋಗವನ್ನು ನೀಡಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯ ಒಟ್ಟು ರೋಜ್ಗಾರ್ ಅಥವಾ ಉದ್ಯೋಗವನ್ನು ಏಯ್ಟಿ ಫೋರ್ ಪರ್ಸೆಂಟ್ ನೀಡಿದೆ. ಇನ್ನು ಇದರಲ್ಲಿ ಸೆಕೆಂಡ್ ಪ್ಲೇಸಲ್ಲಿರೋದು ದೆಹಲಿ. ಹಾಗಾದರೆ ದೆಹಲಿ ಎಷ್ಟು ಪರ್ಸೆಂಟ್ ಉದ್ಯೋಗ ನೀಡಿದೆ ಕೇಳಿದ್ರೆ ದೆಹಲಿ ಸೆವೆಂಟಿ ಏಯ್ಟ್ ಪರ್ಸೆಂಟ್ ಇದೆ. ಮೂರನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಇದೆ. ಸೊ ಕರ್ನಾಟಕ ಒಟ್ಟು ರೋಜ್ಗಾರ್ ಉದ್ಯೋಗವನ್ನು ನೀಡಿರುವಂಥದ್ದು ಸೆವೆಂಟಿ ಫೈವ್ ಪರ್ಸೆಂಟ್. ಇದು ನೆನಪಿರಲಿ. ವಿಶ್ವ ಜೀವನ ಕ್ಷಮತಾ ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ನಗರ ಉನ್ನತ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ವಿಯೆನ್ನಾ, ವಿಯೆನ್ನಾ ನಗರ. ಸೊ ಈ ವಿಯೆನ್ನಾ ನಗರ ಇರೋದು ಆಸ್ಟ್ರಿಯಾ ದೇಶದಲ್ಲಿ, ಆಸ್ಟ್ರಿಯಾ ದೇಶದಲ್ಲಿ. ಇನ್ನು ಕೋಪನ್ ಹೇಗನ್ ಇದೆಯಲ್ಲ, ಇದು ಸೆಕೆಂಡ್ ಪ್ಲೇಸಲ್ಲಿದೆ. ಹಾಗೆ ಜ್ಯೂರಿಕ್ ಇದೆಯಲ್ಲ, ಇದು ಮೂರನೇ ಸ್ಥಾನದಲ್ಲಿದೆ. ವಿಯೆನ್ನಾ ವಿಶ್ವ ಜೀವನ ಕ್ಷಮತೆ ಸೂಚಕಾಂಕದಲ್ಲಿ ಫಸ್ಟ್ ಪ್ಲೇಸಲ್ಲಿ ಇರುವಂಥದ್ದು.
Global city index ಪ್ರಕಾರ ಮೊದಲ ಸ್ಥಾನದಲ್ಲಿರುವ ಬ್ರಾಂಡೆಡ್ ಸಿಟಿ ಯಾವುದು? ಗ್ಲೋಬಲ್ ಸಿಟಿ ಇಂಡೆಕ್ಸ್ ಇದರ ಪ್ರಕಾರ ಮೊದಲ ಸ್ಥಾನದಲ್ಲಿರುವ ಬ್ರಾಂಡೆಡ್ ಸಿಟಿ ಯಾವುದು? ಸರಿಯಾದ ಉತ್ತರ London. Option C is the right answer. ಇನ್ನು ನ್ಯೂಯಾರ್ಕ್ ಮತ್ತು ಪ್ಯಾರಿಸ್, ನ್ಯೂಯಾರ್ಕ್ ಎರಡನೇ ಸ್ಥಾನದಲ್ಲಿದ್ದರೆ ಪ್ಯಾರಿಸ್ ಮೂರನೇ ಸ್ಥಾನದಲ್ಲಿದೆ. So London is in first place. State food security index two thousand twenty four ಪ್ರಕಾರ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ Kerala. Food security index two thousand twenty four ಪ್ರಕಾರ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಕೇರಳ. ಇದನ್ನು ಜಾರಿ ಮಾಡೋದು F S S A I. F S S A I ಇದನ್ನು ಜಾರಿ ಮಾಡುತ್ತೆ ಎಫ್ ಎಸ್ ಎ. ಸೊ ಕೇರಳದ ನಂತರ ಇರುವಂಥ ರಾಜ್ಯಗಳನ್ನು ನಾನು ನೋಡ್ತಾ ಹೋದರೆ, ಆಫ್ಟರ್ ಕೇರಳ, ಕೇರಳದ ನಂತರ ಯಾವ ರಾಜ್ಯಗಳಿದಾವೆ ಅಂತ ನೋಡಿದ್ರೆ ತಮಿಳುನಾಡು ಮತ್ತು ಜಮ್ಮು ಕಾಶ್ಮೀರ. ತಮಿಳುನಾಡು ಎರಡನೇ ಪ್ಲೇಸಲ್ಲಿದ್ದರೆ ಜಮ್ಮು ಮತ್ತು ಕಾಶ್ಮೀರ ಮೂರನೇ ಪ್ಲೇಸಲ್ಲಿದೆ. Travel and tourism development index two thousand twenty ಫೋರಲ್ಲಿ ಭಾರತದ ಸ್ಥಾನ ಏನು? Travel and tourism development index two thousand twenty four. So ಇದರಲ್ಲಿ ಭಾರತದ ಸ್ಥಾನ ಮೂವತ್ತೊಂಬತ್ತು. Option D is the right answer. Bharat ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇದನ್ನು ಕೂಡ ವರ್ಲ್ಡ್ ಎಕನಾಮಿಕ್ ಫೋರಂ ಜಾರಿ ಮಾಡುತ್ತೆ. ವಿಶ್ವ ಆರ್ಥಿಕ ಸಂಸ್ಥೆ ವರ್ಲ್ಡ್ ಎಕನಾಮಿಕ್ ಫೋರಂ ಜಾರಿ ಮಾಡುವಂಥದ್ದು travel and tourism development index ಅನ್ನು ವರ್ಲ್ಡ್ ಎಕನಾಮಿಕ್ ಫೋರಂ ಜಾರಿ ಮಾಡುತ್ತೆ. ಭಾರತ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ ಮತ್ತು ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಯು ಎಸ್ ಎ, ಸೆಕೆಂಡ್ ಪ್ಲೇಸಲ್ಲಿರೋದು ಯು ಎಸ್ ಎ ನಂತರ ಸ್ಪೇನ್ ಮತ್ತು ಮೂರನೇ ಸ್ಥಾನದಲ್ಲಿರುವಂಥದ್ದು Japan. Global energy transition index two thousand twenty ಫೋರಲ್ಲಿ ಭಾರತದ ಸ್ಥಾನ ಏನು? Global energy transition index two thousand twenty four ಸರಿಯಾದ ಉತ್ತರ ಅರವತ್ತ್ಮೂರು. Option D is the right answer. Bharat ಅರವತ್ತ್ಮೂರನೇ ಸ್ಥಾನದಲ್ಲಿದೆ. ಇದನ್ನು ಕೂಡ ವರ್ಲ್ಡ್ ಎಕನಾಮಿಕ್ ಫೋರಂ ಜಾರಿ ಮಾಡುತ್ತೆ. ಸೊ ಫಸ್ಟ್ ಪ್ಲೇಸಲ್ಲಿರೋದು ಸ್ವೀಡನ್, ಸ್ವೀಡನ್ ನಂತರ ಡೆನ್ಮಾರ್ಕ್, ಅನಂತರ ಫಿನ್ಲ್ಯಾಂಡ್ ಇದೆ. Sweden first. Global energy transition index ಅಲ್ಲಿ ಸ್ವೀಡನ್ ಫಸ್ಟ್ ಇದೆ, ನಂತರ ಇರುವಂಥದ್ದು ಡೆನ್ಮಾರ್ಕ್, ಮೂರನೇ ಸ್ಥಾನದಲ್ಲಿರುವಂಥದ್ದು ಫಿನ್ಲ್ಯಾಂಡ್.
Henley Passport Index two thousand twenty four ಪ್ರಕಾರ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Singapore. Option C is the right answer. ನೋಡಿ, ಹೆನ್ಲೆ ಪಾಸ್ಪೋರ್ಟ್ ರಿಪೋರ್ಟ್ ಪ್ರಕಾರ ಭಾರತದ ಸ್ಥಾನ ಏನು ಅಂತ ಕೇಳ್ತಾರೆ, ನೆನಪಿರಲಿ. ಸೊ ಭಾರತದ ಸ್ಥಾನ ಏನು ಹಾಗಾದ್ರೆ, ಭಾರತ ಯಾವ ಪ್ಲೇಸಲ್ಲಿದೆ ಕೇಳಿದ್ರೆ ಭಾರತ ಈ ರಿಪೋರ್ಟ್ ಪ್ರಕಾರ ಎಂಬತ್ಮೂರನೇ ಸ್ಥಾನದಲ್ಲಿದೆ. ಫಸ್ಟ್ ಪ್ಲೇಸಲ್ಲಿ ಸಿಂಗಾಪುರ್ ಇದ್ರೆ ಸೆಕೆಂಡ್ ಪ್ಲೇಸಲ್ಲಿ ಇರುವಂಥದ್ದು ಸೆಕೆಂಡ್ ಪ್ಲೇಸಲ್ಲಿ ಇರುವಂಥದ್ದು ಆಸ್ಟ್ರಿಯಾ, ಹಾಗೆಯೇ ಥರ್ಡ್ ಪ್ಲೇಸಲ್ಲಿರುವಂಥದ್ದು ಡೆನ್ಮಾರ್ಕ್. ಇಂಡಿಯಾ ಹಂಡ್ರೆಡ್ ಎನ್ನುವಂತಹ ಟೂ ತೌಸಂಡ್ ಟ್ವೆಂಟಿ ಫೋರ್ ಇದರ ಬ್ರ್ಯಾಂಡ್ ಫೈನಾನ್ಸ್ ಲಿಸ್ಟ್ ಪ್ರಕಾರ ಮೋಸ್ಟ್ ವ್ಯಾಲ್ಯೂಯಬಲ್ ಬ್ರ್ಯಾಂಡ್ ಯಾವುದು? ಸರಿಯಾದ ಉತ್ತರ ಟಾಟಾ. ಟಾಟಾ ಗ್ರೂಪ್ಸ್ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರ ಹಂಡ್ರೆಡ್ ಇಂಡಿಯಾ ಬ್ರ್ಯಾಂಡ್ ಫೈನಾನ್ಸ್ನ ಮೋಸ್ಟ್ ವ್ಯಾಲ್ಯೂಯಬಲ್ ಬ್ರ್ಯಾಂಡ್ ಅಂತೇಳಿ ಗುರುತಿಸಿಕೊಂಡಿದೆ ಟಾಟಾ ಗ್ರೂಪ್ಸ್. ಮುಂದಿನ ಸ್ಥಾನದಲ್ಲಿರುವಂಥದ್ದು ಸೆಕೆಂಡ್ ಪ್ಲೇಸಲ್ಲಿರುವುದು ಇನ್ಫೋಸಿಸ್, ಹಾಗೆಯೇ ಥರ್ಡ್ ಪ್ಲೇಸಲ್ಲಿರೋದು H D F C. World Economic Forum ಇದರ ವರದಿಯ ಪ್ರಕಾರ Travel and Tourism Development Index ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ, ತರ್ಟಿ ನೈನ್ತ್ ಪ್ಲೇಸಲ್ಲಿದೆ Bharat. So U S A first ಪ್ಲೇಸಲ್ಲಿದ್ದರೆ Spain second ಪ್ಲೇಸಲ್ಲಿದೆ, ಹಾಗೇನೆ ಜಪಾನ್ ಥರ್ಡ್ ಪ್ಲೇಸಲ್ಲಿದೆ. ಕೊನೆಯಲ್ಲಿ ಇರುವಂಥದ್ದು ಮಾಲಿ ಎನ್ನುವಂತಹ ದೇಶ. ವಿಶ್ವ ಶಾಂತಿ ಸೂಚಕಾಂಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ನೂರ ಹದಿನಾರನೇ ಸ್ಥಾನದಲ್ಲಿದೆ. Option C is the right answer. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಐಸ್ಲ್ಯಾಂಡ್. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಪೀಸ್ ಇಂಡೆಕ್ಸ್ ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿ ಯಾವುದಿದೆ ಅಂತೇಳಿ ಐಸ್ಲ್ಯಾಂಡ್. ಸೆಕೆಂಡ್ ಪ್ಲೇಸಲ್ಲಿರೋದು ಐರ್ಲ್ಯಾಂಡ್. ಐಸ್ಲ್ಯಾಂಡ್, ಐರ್ಲ್ಯಾಂಡ್ ಮತ್ತು ಮೂರನೇ ಸ್ಥಾನದಲ್ಲಿರೋದು ಆಸ್ಟ್ರಿಯಾ. ಸೊ ಇದನ್ನು ಜಾರಿ ಮಾಡೋದು ಯಾರು ಹಾಗಾದರೆ? ವರ್ಲ್ಡ್ ಪೀಸ್ ಇಂಡೆಕ್ಸ್ ವಿಶ್ವ ಶಾಂತಿ ಸೂಚಕಾಂಕವನ್ನು ಜಾರಿ ಮಾಡೋದು ಯಾರು ಕೇಳಿದ್ರೆ Institute for Economics and Peace. Institute for Economics and Peace ಇದು ಇದನ್ನು ಜಾರಿ ಮಾಡುತ್ತೆ. ವಿಶ್ವ ಜನಸಂಖ್ಯಾ ಸಂಭಾವನಾ two thousand twenty four report ಪ್ರಕಾರ ಅಧಿಕ ಜನಸಂಖ್ಯೆ ಇರುವಂತಹ ದೇಶ ಯಾವುದಾಗಲಿದೆ? ಸರಿ ಉತ್ತರ ಆಪ್ಷನ್ ಡಿ ಭಾರತ ಆಗಲಿದೆ. ಭಾರತದ ನಂತರ ಭಾರತದ ನಂತರ ಚೀನಾ ಮತ್ತು ಯು ಎಸ್ ಎ ಇರಲಿವೆ.
Environment performance index two thousand twenty ಫೋರಲ್ಲಿ ಭಾರತದ ಸ್ಥಾನ ಏನು? Environment performance index two thousand twenty ಫೋರಲ್ಲಿ ಭಾರತದ ಸ್ಥಾನ. ಸರಿ ಉತ್ತರ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. Option is the right answer. ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಅತ್ಯಂತ ಅದ್ಭುತವಾದಂತಹ ಎನ್ವಿರಾನ್ಮೆಂಟ್ ಯಾವ ದೇಶದಲ್ಲಿರುತ್ತೆ ಕೇಳಿದ್ರೆ ಎಸ್ಟೋನಿಯಾ. ಎಸ್ಟೋನಿಯಾ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಪ್ಲೇಸಲ್ಲಿರೋದು ಲಕ್ಸಂಬರ್ಗ್, ಥರ್ಡ್ ಪ್ಲೇಸಲ್ಲಿರುವಂಥದ್ದು ಡೆನ್ಮಾರ್ಕ್. ನೋಡಿ, ಎನ್ಮಾ environment performance index two thousand twenty ಫೋರಲ್ಲಿ first ಪ್ಲೇಸಲ್ಲಿರೋದು ಎಸ್ಟೋನಿಯಾ, ಎರಡನೇ ಸ್ಥಾನದಲ್ಲಿ ಲಕ್ಸಂಬರ್ಗ್, ಮೂರನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಮತ್ತು ಭಾರತ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಪ್ರಕಾರ ದೆಹಲಿಯು ಯಾವ ರ್ಯಾಂಕ್ನಲ್ಲಿದೆ? ದೆಹಲಿ ಯಾವ ರ್ಯಾಂಕಲ್ಲಿದೆ ಅಂತೇಳಿ ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಪ್ರಕಾರ ದೆಹಲಿ ಯಾವ ರ್ಯಾಂಕಲ್ಲಿದೆ? ಸರಿ ಉತ್ತರ ದೆಹಲಿ ಮುನ್ನೂರ ಐವತ್ತನೇ ರ್ಯಾಂಕಲ್ಲಿದೆ, ತ್ರೀ ಫಿಫ್ಟಿಯತ್ ರ್ಯಾಂಕಲ್ಲಿದೆ. ಕೊನೆಯ ಸ್ಥಾನದಲ್ಲಿರೋದು ಉತ್ತರ ಪ್ರದೇಶದ Sultanpur. Sultanpur Sultanpur last place. World investment report two thousand twenty four ಪ್ರಕಾರ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ಹದಿನೈದನೇ ಸ್ಥಾನದಲ್ಲಿದೆ, ಫಿಫ್ಟಿಯತ್ ಪ್ಲೇಸ್, ಫಿಫ್ಟೀನ್ ಪ್ಲೇಸಲ್ಲಿದೆ. ಸೊ ಇದನ್ನು U N C T A D ಜಾರಿ ಮಾಡುತ್ತೆ, ನೋಟ್ ಮಾಡ್ಕೊಳ್ಳಿ. ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟನ್ನು ಜಾರಿ ಮಾಡೋದು U N C T A D, UNCTAD UNCTAD ಅಂತ ನಾವು ಕರಿತೀವಲ್ಲ, ಇದು ಜಾರಿ ಮಾಡುತ್ತೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಫಸ್ಟ್ ಪ್ಲೇಸಲ್ಲಿ ಯಾವುದಿದೆ ಕೇಳಿದ್ರೆ ಯು ಎಸ್ ಎ, ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಚೈನಾ, ಥರ್ಡ್ ಪ್ಲೇಸಲ್ಲಿರುವಂಥದ್ದು ಸಿಂಗಾಪುರ್. ನೆನ್ಪಿಟ್ಕೊಳ್ಳಿ, World investment report two thousand twenty four ಪ್ರಕಾರ ಭಾರತದ ಸ್ಥಾನ ಹದಿನೈದು. Sustainable development report two thousand twenty ಫೋರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Finland. Option D is the right answer. First first ಪ್ಲೇಸಲ್ಲಿದೆ. Next Sweden ಮತ್ತು ಡೆನ್ಮಾರ್ಕ್ ಬರ್ತವೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ರಿಪೋರ್ಟ್ ಪ್ರಕಾರ ಕೊನೆಯ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳ್ತಾರೆ? ಲಾಸ್ಟ್ ಪ್ಲೇಸಲ್ಲಿ ಲಾಸ್ಟ್ ಪ್ಲೇಸಲ್ಲಿರೋದು ದಕ್ಷಿಣ ಸೂಡಾನ್. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಭಾರತೀಯ ವನ್ಯಜೀವಿ ಸಂಸ್ಥಾನದ ಪ್ರಕಾರ ಅತ್ಯಧಿಕ ಸಂಖ್ಯೆಯ ಗಂಗಾ ನದಿ ಡಾಲ್ಫಿನ್ ಯಾವ ರಾಜ್ಯದಲ್ಲಿವೆ? ಆಪ್ಷನ್ಸ್ ಈ ರೀತಿದೆ: ಗುಜರಾತ್, ಮಹಾರಾಷ್ಟ್ರ, ಹರಿಯಾಣ, ಉತ್ತರ ಪ್ರದೇಶ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಮುಂದಿನ ಪಾರ್ಟ್ ವಿಡಿಯೋಕ್ಕೆ ನಿರೀಕ್ಷೆ ಇರಲಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.